Hello friends, ನಾನು malavalli manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಎಂದಿನಂತೆ ಒಂದು ಜಾಬ್ ಇನ್ಫಾರ್ಮೇಷನ್ ತಂದಿದ್ದೀನಿ. ಯಾವುದಪ್ಪ ಅದು ಜಾಬ್ ಇನ್ಫಾರ್ಮೇಷನ್ ಅಂದರೆ ಕರ್ನಾಟಕ ಲೋಕಸೇವಾ ಆಯೋಗ, ಅಂದರೆ ಕರ್ನಾಟಕ ಲೋಕಸೇವಾ ಆಯೋಗದ ಕಡೆಯಿಂದ ಕಾಲ್ಫಾರ್ಮ್ ಮಾಡ್ಕೊಂಡಿದ್ದಾರೆ. ಯಾವ ಇಲಾಖೆಗಪ್ಪ ಅಂದರೆ ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ, ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿ ಹುದ್ದೆಗಳು. ಅಂದರೆ ಈ ಇಲಾಖೆಗೆ ಕರ್ನಾಟಕ ಲೋಕಸೇವಾ ಆಯೋಗದ ಕಡೆಯಿಂದ ಕಾಲ್ ಮಾಡ್ಕೊಂಡು ಅವ್ರಿಗೆ ಇವರು ಪೋಸ್ಟ್ಗಳನ್ನ ಫಿಲಪ್ ಮಾಡಿಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದು ಯಾವುದಪ್ಪ ಪೋಸ್ಟ್ಗಳು ಮತ್ತು ಪೋಸ್ಟ್ಗಳು ಎಷ್ಟಪ್ಪ ಇದ್ದಾವೆ ಅಂತಂದರೆ, ಹುದ್ದೆಗಳು ಅಂದರೆ ಯಾವುದಪ್ಪ ಹುದ್ದೆಗಳು ಅಂತಂದರೆ ಸಹಾಯಕ ನಿಯಂತ್ರಕರು, ಸಹಾಯಕ ನಿಯಂತ್ರಕರು ಗ್ರೂಪ್ ಎ, ಸಹಾಯಕ ನಿಯಂತ್ರಕರು ಗ್ರೂಪ್ ಎ, ಮತ್ತು ಲೆಕ್ಕ ಪರಿಶೋಧನಾಧಿಕಾರಿ, ಲೆಕ್ಕ ಪರಿಶೋಧನಾಧಿಕಾರಿ ಗ್ರೂಪ್ ಬಿ. ಇದು ಗ್ರೂಪ್ ಬಿಗೆ ಬರ್ತದೆ, ಅದು ಗ್ರೂಪ್ ಎಗೆ ಬರ್ತದೆ. ಜೊತೆಗೆ ಟೋಟಲ್ ಎಷ್ಟಿದಾವೆ ಅಂದರೆ ಸಹಾಯಕ ನಿಯಂತ್ರಕ ಗ್ರೂಪ್ ಎ ಇದು ನಲ್ವತ್ತ್ಮೂರು ಪೋಸ್ಟ್ ಇದ್ದಾವೆ, ಪ್ಲಸ್ ಹದಿನೈದು ಪೋಸ್ಟ್ ಇದ್ದಾವೆ, ಟೋಟಲ್ ಐವತ್ತೆಂಟು ಪೋಸ್ಟು. ಅಂದರೆ ಟೋಟಲ್ ಇರೋದು ನೂರ ಹನ್ನೆರಡು ಪೋಸ್ಟ್ಗಳು ಬರ್ತವೆ. ಟೋಟಲು ನೂರ ಹನ್ನೆರಡು ಪೋಸ್ಟ್ಗಳು. ಅದರಲ್ಲಿ ಇವ್ರು ಏನಪ್ಪ ಅಂದರೆ ಹೈದರಾಬಾದ್ ಕರ್ನಾಟಕಕ್ಕೆ ಬೇರೆ ಡಿವೈಡ್ ಮಾಡ್ಕೊಂಡಿದ್ದಾರೆ, ಮತ್ತು ನಾರ್ಮಲ್ ಕ ಮಾಮೂಲಿ ಕರ್ನಾಟಕಕ್ಕೆ ಬೇರೆ. ಅಂದರೆ ಹೈದರಾಬಾದ್ ಕರ್ನಾಟಕ ಕರ್ನಾಟಕ ಹಿಂದುಳಿದ ವರ್ಗ ಅಂತ, ಹಿಂದುಳಿದ ವರ್ಗದವ್ರ ಧ್ಯಾನಕ್ಕೆ ಸೇರಿದ್ದು ಅಂತ ಅಂದ್ಬಿಟ್ಟು ಹೈದರಾಬಾದ್ ಕರ್ನಾಟಕಕ್ಕೆ ಇವರು ಡಿವೈಡ್ ಮಾಡ್ಕೊಂಡಿದ್ದಾರೆ ಪೋಸ್ಟ್ಗಳನ್ನ. ಹಾಗಾಗಿ ಇದು ನೂರ ಹನ್ನೆರಡು ಟೋಟಲ್ ಇರೋದು ನೂರ ಹನ್ನೆರಡು. ಅದರಲ್ಲಿ ಸಹಾಯಕ ನಿಯಂತ್ರಕರು ಗ್ರೂಪ್ ಎ ಇದಕ್ಕೆ ಟೋಟಲು ಕರ್ನಾಟಕ ಟೋಟಲ್ ಕರ್ನಾಟಕಕ್ಕೆ ನಲ್ವತ್ತ್ಮೂರು ಪ್ಲಸ್ ಹೈದರಾಬಾದ್ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಯಾವ್ದು ಬರುತ್ತೆ ಅದಕ್ಕೆ ಹದಿನೈದು, ಟೋಟಲು ಐವತ್ತೆಂಟು ಪೋಸ್ಟ್ ಇದ್ದಾವೆ. ಜೊತೆಗೆ ಲೆಕ್ಕ ಪರಿಶೋಧನಾ ಅಧಿಕಾರಿ, ಲೆಕ್ಕ ಪರಿಶೋಧನಾ ಅಧಿಕಾರಿ ಇದು ಗ್ರೂಪ್ ಬಿ, ಗ್ರೂಪ್ ಬಿ ಬರ್ತದೆ. ಇದು ಟೋಟಲು ಐವತ್ನಾಲ್ಕು ಪೋಸ್ಟು ಪ್ಲಸ್ ಹೈದರಾಬಾದ್ ಕರ್ನಾಟಕಕ್ಕೆ ಏನೂ ಇಲ್ಲ. ಟೋಟಲ್ ಐವತ್ನಾಲ್ಕು ಪೋಸ್ಟ್ನೇ ಎಂಟೈರ್ ಕರ್ನಾಟಕಕ್ಕೆ ಇಟ್ಕೊಂಡಿದ್ದಾರೆ. ಟೋಟಲ್ ಐವತ್ನಾಲ್ಕು ಪೋಸ್ಟ್, ಒಂದು ಐವತ್ತು ಐವತ್ತೆಂಟು ಪೋಸ್ಟು, ಒಂದು ಐವತ್ನಾಲ್ಕು ಪೋಸ್ಟು, ಟೋಟಲು ನೂರ ಹನ್ನೆರಡು ಪೋಸ್ಟ್ಗಳಿದ್ದಾವೆ. ಜೊತೆಗೆ ಇದಕ್ಕೆ ಏನಪ್ಪ ವಿದ್ಯಾರ್ಹತೆ ಅಂದರೆ ಕ್ವಾಲಿಫಿಕೇಷನ್, ಕ್ವಾಲಿಫಿಕೇಷನ್ ಏನು ಮಾಡಿರ್ಬೇಕಪ್ಪ ಅಂದರೆ ವಿದ್ಯಾರ್ಹತೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ ಯಾವುದೇ ವಿಶ್ವವಿದ್ಯಾಲಯ ಅಂದರೆ ನೀವು ಯಾವುದೇ ಯೂನಿವರ್ಸಿಟಿಯಿಂದ ಆಗ್ಬೋದು ಅಥವಾ ಯಾವುದೇ ಮಂಡಳಿ ಕಡೆಯಿಂದ ಆಗ್ಬೋದು, ನೀವು ಎಮ್ ಕಾಮ್ ಮಾಡಿರಬೇಕು. ಎಮ್ ಕಾಮು ಮತ್ತು ಎಮ್ ಬಿ ಎ ಪದವಿಯನ್ನು ಹೊಂದಿರಬೇಕು. ಅಂದರೆ ಎಮ್ ಕಾಮು ಮತ್ತು ಎಮ್ ಬಿ ಎ. ಈ M com M B A ಏನಪ್ಪ ಅಂತಂದರೆ ಸ್ನಾತಕೋತ್ತರ ಪದವಿ, ಅಂದರೆ ಪದವಿ ಡಿಗ್ರಿ ಆದಮೇಲೆ ಮಾಡುವಂಥದ್ದು. ಡಿಗ್ರಿ ಆದಮೇಲೆ ಬಿ ಕಾಮು ಮತ್ತು ಬಿ ಕಾಮ್ ಆದಮೇಲೆ ಎಮ್ ಕಾಮ್ ಮಾಡ್ತಾರೆ, ಬಿ ಕಾಮ್ ಆದಮೇಲೆ ಎಮ್ ಕಾಮ್ ಮಾಡ್ತಾರೆ. ಮತ್ತು ಇನ್ನು ಬೇರೆ ಯಾವ ಡಿಗ್ರಿ ಆದಮೇಲೂ ಕೂಡ ಎಮ್ ಬಿ ಎನೂ ಮಾಡ್ಬೋದು. M B A any degree ಯಾವ್ದಾದ್ರು ತಗೊಂಡಿದ್ದೀ ನೀವು, ಅದಾದಮೇಲೆ ನೀವು ಹೈಯರ್ ಎಜುಕೇಷನ್ ಸ್ನಾತಕೋತ್ತರ ಪದವಿಗೆ ಹೋಗ್ತೀನಿ ಅಂದರೆ ಅದರಲ್ಲಿ ನೀವು ಎಮ್ ಬಿ ಎ ಪದವಿನ ತಗೊಂಡು ಎಮ್ ಬಿ ಎನ ಪಾಸ್ ಮಾಡ್ಕೋಬೋದು. ಹಾಗಾಗಿ ಇವ್ರು ಕೇಳಿರೋದು ಎರಡೂ ಪೋಸ್ಟ್ಗಳಿಗೆ ಒಂದೊಂದು ಒಂದೊಂದು ಕೇಳಿದ್ದಾರೆ. ಒಂದಕ್ಕೆ ಎಮ್ ಕಾಮ್ ಕೇಳಿದ್ದಾರೆ, ಇನ್ನೊಂದಕ್ಕೆ ಎಮ್ ಬಿ ಎ ಕೇಳಿದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ವಯೋಮಿತಿ ಅಂದರೆ ಕ್ಯಾಸ್ಟ್, ಕ್ಯಾಸ್ಟ್ ಅಲ್ಲ age, age sorry age age limit ವಯೋಮಿತಿ ವಯೋಮಿತಿ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಾದರೆ ಅಭ್ಯರ್ಥಿಗಳಿಗೆ ಈ ಹುದ್ದೆಗಳಿಗೆ ಅರ್ಜಿಗಳನ್ನ ಹಾಕ್ಬೇಕಾದ್ರೆ ಅಭ್ಯರ್ಥಿಗಳಿಗೆ ವಯೋಮಿತಿ ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟಿರಬೇಕು. ಅಂದರೆ ಟ್ವೆಂಟಿ ಒನ್ ಒನ್ ಇಯರ್ ಅಂದರೆ ಅದಕ್ಕೆ ಆಗಿರುತ್ತೆ ಟ್ವೆಂಟಿ ಒನ್ ಇಯರ್ ಅಲ್ಲ, ಇವರು M com M B A ಮುಗಿಸೋಷ್ಟ್ರೊಳಗಡೆ ಇಲ್ಲ ಅಂದ್ರೆ ಟ್ವೆಂಟಿ ಫೈವ್ವರೆಗೂ ರೀಚ್ ಆಗಿರ್ತದೆ ಏಜು. ಅದು ಕಂಪ್ಲೀಟ್ ಆಗಿ ಅವರು ಪಾಸ್ ಮಾಡ್ಕೊಳ್ಳೋವಷ್ಟರೊಳಗೆ ಟ್ವೆಂಟಿ ಫೈವ್ವರೆಗೂ ಏಜು ಕ್ರಾಸ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇವ್ರು ಹೇಳಿರೋದು ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟು ನೀವು ಅರ್ಜಿಗಳನ್ನ ಸಲ್ಲಿಸ್ಬೋದು ಅಂತ ಹೇಳಿದ್ದಾರೆ. ಜೊತೆಗೆ ಇವರು ವಯೋಮಿತಿ ಸಡಿಲಿಕೆ ಕೂಡ ಹೇಳಿದ್ದಾರೆ. ವಯೋಮಿತಿ ಸಡಿಲಿಕೆ ಎಷ್ಟಪ್ಪ ಅಂದರೆ ಜನರಲ್ ಕ್ಯಾಟಗರಿ ಅವ್ರಿಗೆ, ಅಂದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ, ಸಾಮಾನ್ಯ ಅಭ್ಯರ್ಥಿಗಳು ಮೂವತ್ತೈದು ವರ್ಷ ಏಜ್ ಏಜ್ ಆಗಿದ್ರು ಕೂಡ ಅವರು ಹಾಕ್ಬೋದು. ಜೊತೆಗೆ ಒ ಬಿ ಸಿ ಅಭ್ಯರ್ಥಿಗಳಿಗೆ, ಒ ಬಿ ಸಿ ಅಭ್ಯರ್ಥಿಗಳೇನು ಬರ್ತಾರೆ ಅದರ್ಸು, ಅವ್ರಿಗೆ ಮೂವತ್ತೆಂಟು ವರ್ಷ ಆಗಿದ್ರು ಹಾಕ್ಬೋದು. ಜೊತೆಗೆ S C S T, S C ಮತ್ತು ಎಸ್ ಟಿ ಕ್ಯಾಟಗರಿ ಫಸ್ಟ್ ಇವ್ರು ಏನಿದ್ದಾರೆ ಇವ್ರಿಗೆ ನಲ್ವತ್ತು ವರ್ಷಗಳು ಅಂದರೆ ಫಾರ್ಟಿ ಇಯರ್ ಆಗಿದ್ರು ಕೂಡ ನೀವು ಅಪ್ಲಿಕೇಶನ್ಗಳನ್ನ ಹಾಕೋಬೋದು ಅಂತಲೇ ಹೇಳ್ಬೋದು. ಜೊತೆಗೆ ಅದಾದಮೇಲೆ ಏನಪ್ಪ ಅಂದರೆ ವೇತನ ಶ್ರೇಣಿ ಅಂದರೆ ಇದು ಏನಪ್ಪ ಸ್ಯಾಲ್ರಿ, ಮಂತ್ಲಿ ಸ್ಯಾಲ್ರಿ ಅಂದರೆ ತಿಂಗಳಿಗೆ ಮಾಸಿಕ ವೇತನ ಎಷ್ಟಪ್ಪ ನಿಗದಿಪಡಿಸ್ತಾರೆ ಅಂದರೆ ಈ ಹುದ್ದೆಗಳಿಗೆ ನಿಗದಿತ ಮಾಸಿಕ ವೇತನವನ್ನು ನಿಗದಿ ನಿಗದಿಪಡಿಸಲಾಗಿದೆ. ಅದೆಷ್ಟಪ್ಪ ಅಂದರೆ ನಲ್ವತ್ತ್ಮೂರು ಸಾವಿರದ ನೂರು ರೂಪಾಯಿಂದ, ಅಂದರೆ ನಲ್ವತ್ತ್ಮೂರು ಸಾವಿರದ ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ತೊಂಬತ್ತೇಳು ಸಾವಿರದ ನೂರು ರೂಪಾಯಿ, ತೊಂಬತ್ತ ಏಳು ಸಾವಿರದ ನೂರು ರೂಪಾಯಿವರೆಗೂ ನಿಗದಿಪಡಿಸಲಾಗಿದೆ. ಅಂದರೆ ಈಗ ನಿಗದಿಪಡಿಸಿದಾರೆ ತೊಂಬತ್ತೇಳು ಸಾವಿರದವರೆಗೂ ಇರ್ಬೋದು ಅಂತ. ಬಟ್ ಆಮೇಲೆ ಅದು ಮತ್ತೆ ನೀವು ಹೋಯ್ತಾ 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 ಕೆಲಸ ಮಾಡ್ತಾ ಮಾಡ್ತಾ ಮತ್ತೆ ಇನ್ನೂ ಜಾಸ್ತಿ ಆಗ್ತಾನೆ ಹೋಗುತ್ತೆ ಸ್ಯಾಲ್ರಿ, ಕಮ್ಮಿ ಏನಾಗಲ್ಲ. ಯಾಕೆಂದ್ರೆ ಮುಂದೆ ಮುಂದೆ ಹೋಯ್ತಾ ಹೋಯ್ತಾ ದುಡ್ಡು ಜಾಸ್ತಿ ಆಗುತ್ತೆ ಹೊರತು ಸ್ಯಾಲ್ರಿ ಕಮ್ಮಿ ಅಂತೂ ಆಗಲ್ಲ. ಜೊತೆಗೆ ಅರ್ಜಿ ಶುಲ್ಕ, ಈ ಹುದ್ದೆಗಳಿಗೆ ಅರ್ಜಿ ಶುಲ್ಕ ಕೂಡ ಇದೆ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಅಭ್ಯರ್ಥಿಗಳು ಜನರಲ್ ಕ್ಯಾಟಗರಿ ಅವರು ಅಂದ್ರೆ ಸಾಮಾನ್ಯ ಅಭ್ಯರ್ಥಿಗಳು ಆರ್ನೂರು ರೂಪಾಯಿ ಆರ್ನೂರು ರೂಪಾಯಿನ ನೀವು ಅರ್ಜಿ ಶುಲ್ಕ ಕಟ್ಟಬೇಕು. ಮತ್ತೆ ಎಕ್ಸ್ ಸರ್ವಿಸ್ ಮನ್ ಅಂದ್ರೆ ರಿಟೈರ್ಡ್ ಆಗಿರ್ತಾರಲ್ಲ, ಮಿಲಿಟರಿಲಿ ಇದ್ದು ರಿಟೈರ್ಡ್ ಆಗಿರ್ತಾರಲ್ಲ, ಅವ್ರೇನಾರು ಹಾಕ್ತು ಅಂದ್ರೆ ಅವ್ರಿಗೆ ಐವತ್ತು ರೂಪಾಯಿ ಅರ್ಜಿ ಶುಲ್ಕ ಇರ್ತದೆ. ಜೊತೆಗೆ two A, two B, three A, three B ಈ ಕ್ಯಾಟಗರಿ ಅವ್ರಿಗೆಲ್ಲ ಮುನ್ನೂರು ರೂಪಾಯಿ, ತ್ರೀ ಹಂಡ್ರೆಡ್ ರುಪೀಸು ಕಟ್ಟಬೇಕು. S C S T S C ಮತ್ತು ಎಸ್ ಟಿ ಅವರು, ಮತ್ತು ಕ್ಯಾಟಗರಿ ಫಸ್ಟ್ ಕ್ಯಾಟಗರಿ ಫಸ್ಟ್ ಅವರು, ಮತ್ತು ಪಿ ಡಬ್ಲ್ಯೂ ಡಿ ಅಂತ ಕೇಳಿದ್ದಾರೆ. ಪಿ ಡಬ್ಲ್ಯೂ ಡಿ ಅಂದರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಅಂದ್ರೆ ಅಂದರೆ ಅಂಗವಿಕಲ ಅಭ್ಯರ್ಥಿ. ಅಂಗವಿಕಲ ಅಭ್ಯರ್ಥಿ ಏನಿದ್ದಾರೆ ಇವ್ರಿಗೆ ಎಸ್ ಸಿ ಎಸ್ ಟಿ ಅವ್ರಿಗೆ ಮತ್ತು ಕ್ಯಾಟಗರಿ ಫಸ್ಟ್ ಅವ್ರಿಗೆ ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ಶುಲ್ಕ ಇಲ್ಲ, ಅವ್ರಿಗೆ ಫ್ರೀಯಾಗಿ ಅರ್ಜಿಗಳನ್ನ ಸಲ್ಲಿಸ್ಬೋದು ಅಂತಲೇ ಹೇಳ್ಬೋದು. ಜೊತೆಗೆ ಅರ್ಜಿ ಅರ್ಜಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ವಿಧಾನ. ಅಭ್ಯರ್ಥಿಗಳು ಯಾವ ರೀತಿ ಆಯ್ಕೆ ಮಾಡ್ಕೊತಾರಪ್ಪ ಅಂದ್ರೆ, ಈ ಹುದ್ದೆಗಳಿಗೆ ಲಿಖಿತ ಪರೀಕ್ಷೆ, ಈ ಹುದ್ದೆಗಳಿಗೆ ಲಿಖಿತ ಪರೀಕ್ಷೆ ಕೊಡ್ತಾರೆ. ಲಿಖಿತ ಪರೀಕ್ಷೆ ಕೊಟ್ಟು ಆ ಎಕ್ಸಾಮ್ ನಲ್ಲಿ ಯಾರು ಪಾಸ್ ಆಯ್ತಾರೆ ಇಷ್ಟು ಪರ್ಸೆಂಟೇಜ್ ಅಂತ ಫಿಕ್ಸ್ ಮಾಡ್ತಾರೆ. ಆ ಪರ್ಸೆಂಟೇಜ್ ಅಲ್ಲಿ ಯಾರು ಪಾಸ್ ಆಯ್ತಾರೆ ಅಂದ್ರೆ seventy five percent fifty percent fix ಮಾಡ್ತಾರೆ. ಆ ಪರ್ಸೆಂಟೇಜ್ ಅಲ್ಲಿ ಯಾರು ತಗೊಂಡು ಎಕ್ಸಾಮ್ ನ ಪಾಸ್ ಮಾಡ್ತಾರೆ ಅವ್ರಿಗೆ ಸಂದರ್ಶನ ಕರೀತಾರೆ, ಅಂದ್ರೆ ಇಂಟರ್ವ್ಯೂ ಕರೀತಾರೆ. ಇಂಟರ್ವ್ಯೂ ಕರೆದು ಲಾಸ್ಟ್ ಅಲ್ಲಿ ಇಂಟರ್ವ್ಯೂ ಮಾಡಿ ಇಂಟರ್ವ್ಯೂ ಮುಖಾಂತರ ನಿಮ್ಮನ್ನ ಆಯ್ಕೆ ಮಾಡ್ಕೋತಾರೆ ಅಂತಾನೆ ಹೇಳ್ಬೋದು. ಜೊತೆಗೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಕೆಲವು ದಾಖಲಾತಿಗಳು ಬೇಕಾಗುತ್ತೆ. ಯಾವ್ದಪ್ಪ ಅದು ದಾಖಲಾತಿಗಳು ಅಂದ್ರೆ, ಆಧಾರ್ ಕಾರ್ಡ್, ಮೊದಲನೇದು ಆಧಾರ್ ಕಾರ್ಡು, ಹ್ಮ್ ದಾಖಲಾತಿಗಳು ಆಧಾರ್ ಕಾರ್ಡ್ ಬೇಕು. ಮತ್ತೆ ಫೋಟೋ ಫೋಟೋ ಹಾಕ್ಬಿಟ್ಟು ಅದ್ರ ಜೊತೆಗೆ ಕೆಳಗಡೆ ಸಹಿ ಮಾಡಿರ್ಬೇಕು, ಫೋಟೋ ಹಾಕ್ಬೇಕು. ಫೋಟೋ ಕೆಳಗಡೆ ಸಹಿ ಮಾಡಿಕೊಂಡು ನೀವು ತಗೊಂಡೋಗಿರ್ಬೇಕು. ಜೊತೆಗೆ ಮೊಬೈಲ್ ಸಂಖ್ಯೆ ಅಂದರೆ ನಿಮ್ದು ಯಾವ್ದಾದ್ರು ಮೊಬೈಲ್ ಫೋನ್ ನಂಬರ್ ಇರಬೇಕು. ಮೊಬೈಲ್ ಫೋನ್ ನಂಬರ್ ಇದ್ದರೆ ಓಕೆ ಆಗುತ್ತೆ. ಜೊತೆಗೆ ಇಮೇಲ್ ಇಮೇಲ್ ಅಡ್ರೆಸ್ಸು ಕೂಡ ಕೊಡ್ಬೋದು. ನೀವು ಇಮೇಲ್ ಅಡ್ರೆಸ್ ಕೊಟ್ಟರೆ ನಿಮಗೆ ಅವರು ಏನಾದ್ರು ವಿಚಾರಗಳಿತ್ತು ಅಂದರೆ ನಿಮ್ಮ ಇಮೇಲ್ಗೆ ಕಳಿಸ್ತಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಜಾತಿ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ ಅಂದರೆ ನಿಮ್ಮದು ಕ್ಯಾಸ್ಟ್ ಸರ್ಟಿಫಿಕೇಟು. ನೀವು ಹಾಕ್ಬೇಕಾದ್ರೆ ಕ್ಯಾಸ್ಟ್ ಬಗ್ಗೆ ಕೇಳಕ್ಕೆ ಕೇಳ್ತಾರೆ, ಹಾಗಾಗಿ ಕ್ಯಾಸ್ಟ್ ಸರ್ಟಿಫಿಕೇಟು. ಜೊತೆಗೆ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಅಂದರೆ ನಿಮ್ಮದು ಎಸ್ ಎಲ್ ಸಿ ಮಾಡುವಾಗ ಯಾವ್ದು ಅಂಕಪಟ್ಟಿ ಕೊಟ್ಟಿದ್ದಾರೋ ಆ ಎಸ್ ಎಲ್ ಸಿ ಅಂಕಪಟ್ಟಿ, ಜೊತೆಗೆ ಪಿ ಯು ಸಿ ಅಂಕಪಟ್ಟಿ, ಜೊತೆಗೆ ಡಿಗ್ರಿಯ ಎಲ್ಲ ಅಂಕಪಟ್ಟಿಗಳು. ಅಂದರೆ ನೀವು ಕ್ವಾಲಿಫಿಕೇಷನ್ ಡಿಗ್ರಿ ಮಾಡಬೇಕಾದ್ರೆ ಏನು ಡಿಗ್ರಿ ಮಾಡಬೇಕಾದ್ರೆ ಏನು ನಿಮ್ಮ ಹತ್ರ ಎಲ್ಲ ಸರ್ಟಿಫಿಕೇಟ್ಗಳು ಇರುತ್ತೆ, first sem, second sem, third sem, fourth sem, ಅವೆಲ್ಲ ಸರ್ಟಿಫಿಕೇಟ್ಗಳನ್ನ ನೀವು ಒಟ್ಟಿಗೆ ತಗೊಂಡೋಗ್ಬೇಕು. ಪ್ರತಿಯೊಂದು ಸೆಮ್ಮುದು ಕೂಡ ಇವರು ಅಂಕಗಳನ್ನ ಹಾಕ್ತಾರೆ ಅನ್ಸುತ್ತೆ. ಜೊತೆಗೆ ಕನ್ನಡ ಮತ್ತು ಗ್ರಾಮೀಣ ಮಾಧ್ಯಮ ಸರ್ಟಿಫಿಕೇಟ್ ಅಂದರೆ ನೀವು ಏನಾದ್ರು ಕನ್ನಡ ಮೀಡಿಯಮಲ್ಲಿ ಏನಾದ್ರು ಕ್ವಾಲಿಫಿಕೇಷನ್ ಮಾಡಿತ್ತು ಅಂದರೆ, ಕನ್ನಡ ಮೀಡಿಯಮಲ್ಲಿ ನೀವು ಎಜುಕೇಷನ್ ಮಾಡಿತ್ತು ಅಂತಂದರೆ ನಿಮ್ಮದು ಕನ್ನಡ ಅಂದರೆ ಒಂದರಿಂದ ಹತ್ತನೇ ತರಗತಿವರೆಗೆ ಒಂದರಿಂದ ಹತ್ತನೇ ತರಗತಿವರೆಗೆ ಕನ್ನಡ ಮೀಡಿಯಂನಲ್ಲಿ ನೀವು ಓದಿತ್ತು ಅಂದರೆ ಆ ಕನ್ನಡ ಮತ್ತು ಗ್ರಾಮೀಣ ಅಭ್ಯರ್ಥಿ ಅಂದರೆ ಕನ್ನಡ ಒಂದರಿಂದ ಹತ್ತರವರೆಗೂ ಕನ್ನಡ ಮೀಡಿಯಂ ಓದಿ, ಜೊತೆಗೆ ನೀವು ವಿಲೇಜ್ ಅಂದರೆ ಹಳ್ಳಿ ಕಡೆಯಿಂದ ಬಂದು ಓದ್ಕೊಂಡಿದ್ರೆ ಗ್ರಾಮೀಣ ಅಭ್ಯರ್ಥಿ, ಇವೆರಡೂ ಕೂಡ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಅಭ್ಯರ್ಥಿ ಎರಡು ಸರ್ಟಿಫಿಕೇಟ್ ನೀವು ಸ್ಕೂಲಲ್ಲಿ ಬರ್ಕೊಡ್ತಾರೆ ನಿಮಗೆ. ಸೆವೆನ್ ಒಂದರಿಂದ ಸೆವೆಂತ್ವರೆಗೂ, ಸೆವೆಂತ್ರಿಂದ ಟೆಂತ್ವರೆಗೂ ಸ್ಕೂಲಲ್ಲಿ ಬರ್ಕೊಡ್ತಾರೆ. ಮತ್ತು ಕನ್ನಡ ಮತ್ತು ಗ್ರಾಮೀಣ ಮಾಧ್ಯಮ ಎರಡು ಸರ್ಟಿಫಿಕೇಟ್ನು ನೀವು ತಗೊಂಡು ಕೊಡ್ಬೋದು. ಜೊತೆಗೆ ಅಷ್ಟನ್ನು ರೆಡಿ ಮಾಡ್ಕೋತು ಅಂದರೆ ನೀವು ಅರ್ಜಿಗಳನ್ನ ಹಾಕ್ಬೋದು. ಜೊತೆಗೆ ಕೊನೆ ದಿನಾಂಕ ಅಂದರೆ ಈ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಬೇಕು ಅಂದರೆ ಕೊನೆ ದಿನಾಂಕ ಹದಿನೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು, ಅಂದರೆ ಇದೇ ತಿಂಗಳು. ಈಗೇನೋ ಹನ್ನೆರಡು ಹದಿಮೂರು ನಡೀತಾ ಇರಬೇಕು, ಇನ್ನೊಂದು ಒಂದು ವಾರ ಇದೆ, ಇನ್ನೊಂದು ವಾರ ಟೈಮ್ ಇದೆ. ನೀವು ಹದಿನೇಳನೇ ತಾರೀಕು ಒಳಗಡೆ ಹದಿನೇಳನೇ ತಾರೀಕು ಒಳಗಡೆ ಆನ್ಲೈನ್ ಮುಖಾಂತರ ನೀವು ಅರ್ಜಿಗಳನ್ನ ಸಲ್ಲಿಸ್ಬೋದು. ಯಾವುದೇ ನೀವು ಈ ವೆಬ್ಸೈಟ್ ವೆಬ್ಸೈಟ್ಗೆ ಹೋಗುವಂಥ ಅವಶ್ಯಕತೆ ಯಾವ್ದಾದ್ರು ಕಂಪ್ಯೂಟರ್ ಸೆಂಟ್ರಿಗೋ ಅಥವಾ ಅರ್ಜಿ ಹಾಕೊಳ್ಳೋಕ್ಕೆ ಅರ್ಜಿ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಸುಮಾರು ಇವಿದ್ದಾವೆ, ವೆಬ್ಸೈಟ್ಗಳಿದ್ದಾವೆ, ಅಲ್ಲೂ ಕೂಡ ನೀವು ಹೋಗಿ ಹಾಕೋಬೋದು. ವೆಬ್ಸೈಟಲ್ಲಿ ಹಾಕ್ತೀನಿ ಡೈರೆಕ್ಟ್ ಕರ್ನಾಟಕ ಲೋಕಸೇವಾ ಆಯೋಗ ಅಂತ ಅಂತ ನೀವು ನಿಮ್ಮ ಮೊಬೈಲ್ ಆಗ್ಬೋದು ಅಥವಾ ಲ್ಯಾಪ್ಟಾಪ್ ಆಗ್ಬೋದು, ಅದರಲ್ಲೇ ಹೊಡೆದ್ರೆ ಅಲ್ಲೂ ಕೂಡ ಬರ್ತದೆ ಅಪ್ಲಿಕೇಶನು, ಅಲ್ಲೂ ಕೂಡ ಹಾಕೋಬೋದು. ಇಲ್ಲಾಂದರೆ ನೀವು ಯಾವ್ದಾದ್ರು ವೆಬ್ಸೈಟ್ ಸೆಂಟ್ರಿಗೆ ಹೋಗಿ ಅಲ್ಲೂ ಕೂಡ ಅರ್ಜಿ ಸಲ್ಲಿಸ್ಬೋದು ಅಂತ ಹೇಳ್ತಾ ನನ್ನ Malavalli Manja YouTube channel subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.